ಯಾವಾಗ್ಲೂ ನೆಟ್ವರ್ಕ್ ಸಿಗಲ್ವಾ? ಅದು ಇದು ತಗೊಂಡ ಫೋನ್ ಪೇ ಮಾಡಿದಾಗ ಆಗ್ತಿತ್ತಲ್ಲ ಊಟದಲ್ಲೆಲ್ಲ. ಆ ರೋಡ್ಗೆ ಎಂಟ್ರಿ ಆಗ್ತಿದ್ದಂಗೆ ನೆಟ್ವರ್ಕೇ ಇಲ್ಲ. ಅಯ್ಯೋ, ಮಾತೇ ಆಡಲ್ಲ ನಿಮ್ಮ ಅಪ್ಪಂದು. ನಿಮ್ಮ ಅಪ್ಪನ ಹತ್ರ ಮಾತಾಡಕ್ ನಿನ್ನ ಹತ್ರ ಮಾತಾಡಕ್ ಬೆಸ್ಟ್ ಪಾಪ. ಆ ಹೂ ಅಂತನಾದ್ರು ಅಂತ್ಯಾ ಲಕ್ಷಿತ್? ಓ, ನೀನ್ ಮಾತಾಡ್ಸಿದ್ರೆ ಮಾತಾಡ್ತಾರೆ, ನಾನ್ ಮಾತಾಡ್ಸಿದ್ರೆ ಮಾತ್ರ ಮಾತಾಡಲ್ವಾ? Okay fine. ನಿಮ್ಮ ಅಪ್ಪನ್ ಸಂತೋಷಕ್ ಫೋನ್ ಮಾಡಕ್ ಹೇಳು, ಸಂತೋಷ್ ಮಾತಾಡ್ಲಿ, ನಮ್ಮ ಹತ್ರ ಮಾತಾಡೋದ್ ಬೇಡ. ಅಯ್ಯಪ್ಪ ದೇವ್ರೆ. ಆರಾಮಾಗಿ ನೆಮ್ಮದಿಯಾಗಿ ಊಟ ಉಂಟು ಉಂಟು ಮನೆಗೆ ಇತ್ತು ಲಕ್ಷಿತು. ಜಾತ್ರೆ ಮಾಡ್ತಾನೆ ನೀನು. ನೀನ್ ಜಾತ್ರೆ ಮಾಡಿದ್ದು, ನನ್ಗೆ ಏನ್ ಜಾತ್ರೆನೂ ಮಾಡ್ಲಿಲ್ಲ ಗೊತ್ತಾ? ಒಂದ್ ಕಡ್ಲೆಪುರಿನೂ ತರ್ಲಿಲ್ಲ, ಏನು ತರ್ಲಿಲ್ಲ.
ಏ ಕೊಟ್ಟಿಲ್ಲ ಇರೋ.
ನಮ್ಮ ಮಣ್ಣಿನ ತಾನೇ ಫೋಟೋ ಬರೋದು ನಡಿ, ಯಾಕೆ ತಲೆ ಕೆಡ್ಸ್ಕೊಂತೀಯ? ಅವನು ತಾನೇ ಫೋಟೋ ಬರೋದು ನಡಿ.
ಅವರೇ. ಆಯ್ತು, ಯಾರು ಕೇಳ್ತಾರ?
ಹಾ ಹಾ, ಅಯ್ಯೋ ಯಾಕೋ ಸುಮ್ನೆ ಇರ. ಇಲ್ಲೊಂದ್ ಸಿಗ್ನಲ್ಲ, ಬರೀ ಸಿಗ್ನಲ್ಗಳೇ ಈ ರೋಡಲ್ಲಿ.
ಆ? ಆ? ನಾ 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 ನಾ. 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 ಹಾರಿಸ್ತಾರಲ್ಲಪ್ಪ ಬೈಕ್ನವರು. ನಾ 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 ನಾ. ನಾ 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 ನಾ. ಆಮೇಲೆ ಅಷ್ಟೇನಾ? ಇನ್ನೊಂಚೂರು ಹಾಡು ಹೇಳು ಏನಾದ್ರು. ತಂದ ನಾ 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 ನಾ. ತಂದ ನಾ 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 ನಾ. ತಂದ ನಾ ನಾ ನಾ. ತಂದ ತಂದಾನ ತಂದ ತಂದಾನ ತಂದ ತಂದಾನ ತಂದ ತಂದಾನ ತಂದನಾನ ತಂದಾನಾನ ತಂದನಾನ ತಾನಾನ ತಂದನನ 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 ತಾನ ತಾನ ತಂದಾನ ತಂದಾನ. ಆಮೇಲೆ ಅಷ್ಟೇಯಾ? ತಂದಾನ ತಂದಾನ ತಂದನ ತಂದನ ತಂದಾನ ತಂದಾನ. ಇನ್ನು ಇದು ಹೇಳಪ್ಪ, ಜಾನಿ ಜಾನಿ ಹೇಳಪ್ಪ. ಹಾ ಹೇಳಪ್ಪ. Johnny Johnny
Johnny, Johnny,
yes papa. Eating sugar,
oh no, Papa,
telling lies,
no, no, Papa,
open your mouth.
ah, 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 ah,
ಆ ಹಾ ಹಾ ಹಾ.
ಹಾ.
ಸರಿ, ಇದೇಳು. ಒಂದು ಎರಡು
ಒಂದೇಳು.
ಬಾಳೆಲೆ ಹರಡು.
Johnny Johnny
ಮೂರು ನಾಲ್ಕು ಅನ್ನ ಹಾಕು.
ಅನ್ನ ಆರು
ಐದು ಆರು
ಐದು ಆರು
ಬೇಳೆ ಸಾರು.
ಏಳು
ಏಳು ಎಂಟು
ಒಂಬತ್ತು ಹತ್ತು
ಏಳು ಎಂಟು
ಏಳು ಎಂಟು
ಪಲ್ಯಕ್ಕೆ ದಂಟು.
ಬಲ ಅಂಟು
ಒಂಬತ್ತು ಹತ್ತು
ಬಲ ಹತ್ತು.
ಒಂಬತ್ತು ಹತ್ತು.
Johnny Johnny yes papa open ಆ ಆ ಆ ಆ.
ಸರಿ, ಅದನ್ನೇ ಹೇಳು ಹೋಗ್ಲಿ. ಹಾ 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 ಹಾ. Johnny Johnny
Two papa.
eating sugar,
No no papa.
telling lies,
Daily life.
no papa.
No no papa.
Open your mouth.
Open.
Ah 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 ah.
O O O O ah.
Ah ah ah. Ah ah ah. Open mouth. Ah ah ah.
Ah ah ah.
ಆಮೇಲೆ ಸರಿ, ಒನ್ ಟೂ ತ್ರೀ ಫೋರ್ ಹೇಳು.
Two, three, four, five, six, seven.
ಆಮೇಲೆ
Two, three, three, four, three, four, three, four, three, four.
Seven ಆದ್ಮೇಲೆ eight nine ten
Ten,
eleven
eleven,
twelve
twelve, thirteen,
thirteen fourteen fifteen sixteen seventeen
seventeen,
eighteen
eighteen, nineteen, twenty.
nineteen twenty. Sunday,
Sunday, Sunday,
Monday, Tuesday.
ವಾತಾವರಣ.
ಅತ್ತೆ ಮನೆಗೆ ಈಗ ಬೇಡ ಬಾ, ನೀನ್ ಹೇಳು. Tuesday, Wednesday, Thursday, Friday, Saturday.
January,
January,
February,
February,
March, March,
March,
April,
May, May, June, July, August,
May, June, July, August, September,
September,
October,
October, October,
November, November,
October,
December.
October, October.
ಸರಿ ಆಯ್ತು, ಇದೇಳು. ಎ ಬಿ ಸಿ ಡಿ ಹೇಳು.
A B C D L M N O P Q L M N O P Q
A B C D E F G.
L M N
A B C D E F G
O M N O P Q
H I J K L M N O P
L M N O P
Q R S T U V W X Y Z. Hmm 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 hmm.
Q
ಎಲ್ಲಿ ನೋಡು ನೀನೆ, ಎಲ್ಲಿ ಅಂತ. ಎಲ್ಲಿ ಹೋಗ್ತಿರೋದು? ಮನೆಗಾ? ಮನೆಗ್ ಬೇಡ ಬಿಡು. A B C D E F G H I J K H I J K ಹೇಳು first. H I J K L M N O P Q R S T Q R S T Q R S T ಹೇಳು. Q R S T U V W X Y Z. ಆ ಹೌದಾ? ಓಕೆ. ಯಾವ್ದೋ ಹಿಂದೆ ಆಟೋ ಬಂದಂಗ ಆಯ್ತಲ್ಲ.
ಏನು ಏನ್ ಹೇಳ್ದೆ? ಏನ್ ಹೇಳ್ದಮ್ಮ?
ಆ
ಏನ್ ಹೇಳ್ದೆ?
ಆಟೋ ಬಂದಂಗ ಆಯ್ತು ಕಣಮ್ಮ. ಆ ಅದನ್ನೇ ಅದನ್ನೇ ಹೇಳ್ದೆ.
ಮಕ್ಕಳಿನ
ಜೋಕಾಲಿ ಅಲ್ಲ ಕಣಮ್ಮ. ಈ ಕಡೆ ತಿರ್ಕೋತಾಯ್ತಲ್ಲಮ್ಮ ದೀಪಿ ಅಕ್ಕ ಅವ್ರೇನಮ್ಮ? ಈ ಕಡೆಗೆ ಬರ್ತೈತೆ ಆಟೋ.
ನಮ್ಮನೆ ಬಂದಿದ್ದೆ.
ಹೌದು, ನಮ್ ಮನೆಗ್ ಬರ್ತೈತೆ ಆಟೋ. ಅವ್ರೇ ಅನ್ಸುತ್ತೆ ನನ್ಗೆ ಯಾಕೋ.
ಅಂಕಲ.
ಇಲ್ಲ, ಇಲ್ಲಿ ಮುಂದಕ್ಕೆ ಹೋಗ್ಬಿಡ್ತು ಆಟೋ. ಇಲ್ಲಿ ಬಂದಿದ್ರೆ ಅವ್ರೆ. ಒಂಚೂರು ಅಲ್ಲಾಡ್ರಪ್ಪ, ಹಂಗೆ ಕೂತಿರ್ತೀರಲ್ಲಪ್ಪ. ಏನಪ್ಪಾ ರಕ್ಷಿತು, ಅಲ್ಲಾಡ್ದಂಗ್ ಹಂಗೆ ಕೂತಿರ್ತಾರಲ್ಲಪ್ಪ ಇಬ್ರುವೆ. Tiger
ಏ ನೀನಿಲ್ಲ ಬಿಡ, ಸುಮ್ಮನೆ ಹೋಗ್ಬಿಡ ಹತ್ರ.
tigers tiger tiger.
ಬನ್ನಿ.
ಅಯ್ಯೋ, ಅವ್ರು ಬರ್ತಾರೆ, ನೀವು ತೆಗಿಬೇಡಿ, ತಡೀರಿ, ಪೂರ ತೆಗಿಬೇಡಿ. ಅಯ್ಯೋ ಸುಮ್ನಿರಲ್ಲ ತರ್ಲೆ. ಬಂದು ಅಂತ ಇಂತು ಮನೆಗೆ. ಇನ್ನೊಂದು ಐದ್ ನೋಡೋದ್ರಲ್ಲಿ ಎತ್ಕ ಏ ತೆಗೀರಿ ಬಾಗಿಲ್ನ. ತಗೊಳ್ಳೋ ವಾಚು, ಜಾತ್ರೆಯಲ್ಲಿ ಸಿಂಕ್ ಮಾಡಿರೋ ತಗೊಳ್ಳೋ ವಾಚ. ಲಕ್ಷಿತು, ಜಾತ್ರೆಯಲ್ಲಿ ಸಿಂಕ್ ಮಾಡಿರೋ ವಾಚ್ ತಗೊಳ್ಳೋ. ಇಲ್ಲಡ ಇಲ್ಲಡ, ನಾನು ಹೇಳ್ತೀನಿ ತಡಿ ಎಷ್ಟಾಯ್ತು ಅಂತ. ಊಟ ಬೇಡದ ಟೈಮ್ ಎಷ್ಟಾಯ್ತು ಅಂತ ಹೇಳ್ತೀನಿ ಈಗ.
ಮಾರಮ್ಮ ಜಾತ್ರೆ. ಧನ್ಯವಾದಗಳು ಯಾರೆಲ್ಲ ಜಾಯಿನ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you.
ಚಪ್ಪಲಿ ಬಿಟ್ಟನ?
ನೀನೇ ಬಿಚ್ಚಮ್ಮ.
ನೀನೇ ಬಿಟ್ಟು.
ಊಟ ಆಯ್ತಾ ಎಲ್ಲಾರ್ದು? ಯಾರೆಲ್ಲ ಜಾಯಿನ್ ಆಗಿ ಇದ್ದೀರಾ ಎಲ್ಲಾರದ್ದು ಒಟ್ಟೊಟ್ಟಿಗೆ. ಅದೊಂದು ಅದೊಂದು ಕಿವಿಗಳ ಸಿಂಕ್ ಮಾಡಿದಿದ್ರೆ ನನಗೆ ಖುಷಿ ಆಗಿರೋದು ಲಕ್ಷಿತ್ತು. ಚಾನ್ಸ್ ಸಿಗ್ಲಿಲ್ಲ, ಛ,
ಟಿಶ್ಯು.
Very bad.
Tissue.
ಎಲ್ಲರಿಗೂ ಸೇರಿ ರಘುವಣ್ಣ ಒಂದೇ ಸಲ. Hi Manju brother, thank you ಲೈವ್ಗೆ join ಆಗಿರೋದಕ್ಕೆ.
ಹೋಗಿ ಅಲ್ಲಿ ನೋಡಿ.
ತಗೊಳ್ಳಿ, ನೀವು ಮಾತಾಡ್ತಾ ಇರಿ ಲೈವಲ್ಲಿ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ.
ಭಾರಿ ಸುಳ್ಳು ಮಾರಿಗೋಲ್ಡು. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಮೆಸೇಜ್, ಆದರೂ ಪರವಾಗಿಲ್ಲ ಓದೋಕ್ಕೆ ಸೂಪರ್ ಅಲ್ವಾ? ಇದೊಂಥರ ಒಂಥರ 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 ಆದರೂ ಇದೊಂಥರ ನಂದು ಕೂಡ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಅಲ್ವಾ? ನೋಡಿ ನೋಡಿ, ಸಪೋರ್ಟಿಂಗ್ ಮೆಸೇಜ್ ಅಂದರೆ ಈ ನೇ ಹೀಗೆ ನೋಡ್ತಾ ಇರಿ non stop. Okay, thank you. First starting messages ಓದಿಲ್ಲ, ಬೈಕೋಬೇಡಿ. ಜಾಯ್ನ್ ಆಗಿರೋ ಓಕೆ ಬಾಯ್ ರಘುವಣ್ಣ, thank you. ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡೋದಕ್ಕೆ thank you so much. Thank you Ganesh brother, thank you so much. ಊಟ ಆಯ್ತಾ ಪ್ರಜ್ಜು ಅವರೇ? ಊಟ ಆಯ್ತಾ? ಹಾ, ಏನು ಮುಟ್ಟಾಕ್ಬೇಡ, ತಂದಿದ್ದೆ ನಾನೇ. ಕೊಡ್ಲಾ ಮಮ್ಮ ನಿನ್ಗೆ? ಪಾಪ ತಿಂತೀಯಾ? ಆಯ್ತು. ಇನ್ನೂ ಊಟ ಆಗಿಲ್ಲ ಚೇತನ್ ಅವರೇ, ಇವಾಗ ಊಟ ಮಾಡಬೇಕು. Thank you Manju brother support ಮೆಸೇಜಸ್ಗೆ thank you so much. ನಂದು ಇನ್ನೂ ಊಟ ಆಗಿಲ್ಲ ಪ್ರಜ್ಜು ಅವರೇ, thank you. ಮೂರು ಜನ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ, thank you.
ಮುದ್ದೆ ಆಗೈತೆ.